ಹಲೋ, ನಮಸ್ಕಾರ. As usual, it's yours Karthik. So ಭಾನುವಾರದ ವಿಶೇಷ ಏನಪ್ಪ ಅಂದರೆ ನಾನ್ ವೆಜ್ ವಿಶೇಷ. ಸೊ ಎಲ್ಲರೂ ಹೋಗಿ ನಾನ್ ವೆಜ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ, ನಮ್ಮ JDS ಪಕ್ಷ, ನಮ್ಮ ಹೆಮ್ಮೆಯ ಮುಂಬರುವ ಅಧ್ಯಕ್ಷ, ರಾಜ್ಯಾಧ್ಯಕ್ಷ, ನನ್ನ ಪ್ರಕಾರ ಅವ್ರು ಆಲ್ರೆಡಿ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಅವರೇ ಆಗಬೇಕು, ಇಲ್ಲ ಅಂದರೆ ಸಮಸ್ಯೆಗಳು ಹೆಚ್ಚು. ಸೊ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಸಾಕು ಅಂತ ಪ್ರೋಗ್ರಾಮ್ನ ಮಾಡಿದ್ರು, ಯಶಸ್ವಿನೂ ಆಯಿತು. ಸೊ ಅದಕ್ಕೆ 108 ಕೊಂಕುಗಳು, ಅದು ರಾಜಕೀಯ ಟೀಕೆಗಳು ಇರುತ್ತೆ. ನಾನು ಇನ್ನೊಂದು ಹೇಳೋದೇನಂತ ಅಂದರೆ, ನೀವು ಎಲ್ಲ ಮಾಡಿದ್ರಿ ಸರಿ, ಸಾಕಪ್ಪ ಸಾಕು ಭ್ರಷ್ಟರಾಮಯ್ಯನ ಸರ್ಕಾರ, ಸಾಕಪ್ಪ ಸಾಕು ಇದು ಏನು ಜಾತಿ ರಾಮಯ್ಯನ ಸರ್ಕಾರ, ಸಾಕಪ್ಪ ಸಾಕು ಭ್ರಷ್ಟಾತೀತ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಸರ್ಕಾರ ಅಂತ ಸೇರಿಸ್ಬೇಕಿತ್ತು. ಬಟ್ ಯಾಕೋ ಬರೀ ಒಂದು ಟ್ಯಾಗ್ ಲೈನಲ್ಲೇ ಮುಗಿಸಿದ್ದಾರೆ. ಸೊ ಸಾಕಪ್ಪ ಸಾಕು, ಏನಕ್ಕೆ ಈ ಸರ್ಕಾರ ಸಾಕು ಅಥವಾ ಭ್ರಷ್ಟರಾಮಯ್ಯರ ಸರ್ಕಾರ ಅಂತ ಅಂದರೆ, ಮೊದಲನೇದಾಗಿ ಬೆಲೆ ಏರಿಕೆ. ಸೊ ನಿನ್ನೆ ಪಾಪ ನಮ್ಮ ಯಾರು 16 ಮತದಲ್ಲಿ ಸೋತಂಥ ನಮ್ಮ ಹೆಣ್ಮಗಳು, ಜಯನಗರದ MLA, ಈಗ ಮಹಿಳಾ ರಾಜ್ಯಾಧ್ಯಕ್ಷೆ ರಾಮಲಿಂಗಾರೆಡ್ಡಿ ಅವರ ಸುಪುತ್ರಿ, ಅವರು ಪಾಪ 50 ರೂಪಾಯಿಗೆ ಮಾಡಿ ಬಾಯಿ ಬಡ್ಕೊಳ್ಳೋದೇನು, ಇನ್ನೊಂದು ಮಾಡ್ಕೊಳ್ಳೋದೇನು ಸರಿ. ನಾನು ಹೇಳೋದು ರಾಮಲಿಂಗಾರೆಡ್ಡಿ ಅವರ ಪುತ್ರಿ ಅಲಿಯಾಸ್ ಮಾಜಿ ಶಾಸಕಿ ಅಲಿಯಾಸ್ ತೇಜಸ್ವಿ ಸೂರ್ಯ ವಿರುದ್ಧ ಸೋತಂಥ ನಮ್ಮ ಹೆಮ್ಮೆಯ ಹೆಣ್ಣುಮಗಳು, ಅವ್ರಿಗೆ ನಾನು ಕೇಳೋದಿಷ್ಟೇ, ಬರೀ 50 ರೂಪಾಯಿ ಜಾಸ್ತಿ ಮಾಡಿದ್ದಕ್ಕೆ ನೀವು ಬಾಯಿ ಬಡ್ಕೊಳ್ಳೋದು ಇದೆಲ್ಲ ಮಾಡ್ತಿದ್ದೀರಾ. ಸೊ ನಮಗೆ ಈಗ 850 ರೂಪಾಯಿಗೆ ಸಿಲಿಂಡ್ರು ಸಿಗ್ತಾಯಿದೆ. ನೀವು KSRTC bus ಜಾಸ್ತಿ ಮಾಡಿದ್ದೀರಾ, ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದೀರಾ, ನಮಗೆ ಟ್ಯಾಕ್ಸ್ ಹಾಕಿದ್ದೀರಾ, ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ದೀರಾ. ಸೊ ನಿಮ್ಮ ಸರ್ಕಾರ ಹೋದ್ಮೇಲೆ ನಾನು 1200 ರೂಪಾಯಿ ಕಟ್ತಾ ಇದ್ದವನು 2600 ರೂಪಾಯಿ ಕಟ್ಟಬೇಕು ನಮ್ಮ ಮನೇಲಿ. ಹಾಲಿನ ರೇಟ್ ಜಾಸ್ತಿ ಮಾಡಿದ್ದೀರಾ. ಇದು ನೀವು ಬಾಯಿ ಬಡ್ಕೋಬೇಕಾಗಿರೋದು ಇದಕ್ಕೆ. ಅದು ಬಿಟ್ಬಿಟ್ಟು ಗ್ಯಾಸು ಆಯಿತು, ಗ್ಯಾಸ್ ರೇಟ್ಗೆ ಇದು ಬಾಯಿ ಬಡ್ಕೊಳ್ಳೋಣಂತೆ ಅದನ್ನು. ಆದರೆ ನೀವು ಅದೆಲ್ಲ ಮಾಡೋದ್ರ ಮುಂದೆ ಈ 50 ರೂಪಾಯಿನ ಇಟ್ಕೊಂಡು ಏನು ಭಾಳ ಹೋರಾಟ ಮಾಡೋದೇನು, ಇದು ಮಾಡೋದೇನು ಸೌಮ್ಯ ರೆಡ್ಡಿ ಅವರೇ ಅಲಿಯಾಸ್ ರಾಮಲಿಂಗಾರೆಡ್ಡಿ ಅವರ ಸುಪುತ್ರಿ ಅವರೇ ಅಲಿಯಾಸ್ ಜಯನಗರದ ಮಾಜಿ ಶಾಸಕರೇ, ನೀವು ಇರೋದ್ರಲ್ಲಿ ತುಂಬ ಯೋಗ್ಯರಿದ್ದೀರಾ, ತುಂಬ ಸಿಂಪಲ್ ಆಗಿದ್ದೀರಾ. ಆ್ಯಂಡ್ then ನಾವು ಇರೋದನ್ನು ಯಾವುದನ್ನು ಒಪ್ಕೊಳ್ತೀನಿ ನಾನು, ಆ ಥರ ಎಲ್ಲ ಇಲ್ಲ. ನಿಮ್ಮ ತಂದೆಯವರು ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. KSRTC ಏನಾರ ಅಟ್ಕಸ್ಪಿ ಕೈಲಿ ಸಿಕ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಅದು ಮುಚ್ಚೋಗೋ ಅಂಥ ಪರಿಸ್ಥಿತಿ. ಆದರೆ ಅದರಲ್ಲಿ ಅನೂಪ್ ಕುಮಾರ್ ಆ್ಯಂಡ್ ನಿಮ್ಮ ತಂದೆ ವೆರಿ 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 ಪ್ರೌಡ್. ನಾವಂತೂ ಇಷ್ಟೆಲ್ಲ ಇದ್ಮೇಲೆ ದಯವಿಟ್ಟು ನೀವು ಯಾವುದೇ ಪಕ್ಷ ಇರಲಿ, ಇನ್ನೊಂದಿರಲಿ, ಮತ್ತೊಂದಿರಲಿ, ಪ್ರತಿಭಟನೆಗೋಸ್ಕರ ಪ್ರತಿಭಟನೆ ಮಾಡಬೇಡಿ. ಸೊ ನಾನು ಹೇಳೋದಿಷ್ಟೇ, ಸೌಮ್ಯ ರೆಡ್ಡಿ ಅಲಿಯಾಸ್ ರಾಮಲಿಂಗಾರೆಡ್ಡಿ ಪುತ್ರಿ ಅಲಿಯಾಸ್ ಜಯನಗರದ ಮಾಜಿ ಶಾಸಕರೇ ಅಲಿಯಾಸ್ ಲೋಕಸಭೆ ನಮ್ಮ ತೇಜಸ್ವಿ ಸೂರ್ಯ ವಿರುದ್ಧ ಪರಾಭವಗೊಂಡವರೇ, ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀವಿ. ನೀವು ರೈತರು ಕೊಡೋದು ಬೇಡ, ನಮಗೆ ಎತ್ಸೋದು ಬೇಡ, ಹಳೆ ರೇಟೇ ಕೊಡಿ, ಆಯಿತಾ? ಒಂದು, ನೀವು 2000 ರೂಪಾಯಿ ಹಾಕೋದು ಬೇಡ ಹೆಣ್ಮಕ್ಳಿಗೆ, KSRTCಲಿ ಫ್ರೀ ಕೊಡೋದು ಬೇಡ, ಎಲೆಕ್ಟ್ರಿಕ್ ರೈಸ್ ಮಾಡೋದು ಬೇಡ. ಇದನ್ನೆಲ್ಲ ಮೊದಲು ಹೆಂಗಿತ್ತು ಹಂಗೆ ಹೋಗಿ. ನಿಮ್ಮ ತೆವಲಿಗೆ ನೀವು ಅಧಿಕಾರದ ಬರದ ಹುಚ್ಚಿಗೋಸ್ಕರ ನೀವು ಜನಗಳ ಮೇಲೆ ಹೊರೆ ಹಾಕ್ತಿದ್ದೀರಾ. ಇದು ಎಷ್ಟರ ಮಟ್ಟಿಗೆ ಸರಿ? ದಯವಿಟ್ಟು ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀನಿ. ಸೌಮ್ಯ ರೆಡ್ಡಿ ಅಲಿಯಾಸ್ ಜಯನಗರದ ಮಾಜಿ ಶಾಸಕರೇ, ದಯಮಾಡಿ ಮಗದೊಮ್ಮೆ ಮತ್ತೊಮ್ಮೆ ಇನ್ನೊಮ್ಮೆ ನಿಮ್ಮ ಕೈ ಜೋಡಿಸಿ ಕೇಳ್ಕೊಳ್ತೀನಿ. ಸಾಕಪ್ಪ ಸಾಕು, ಈ ಕಾಂಗ್ರೆಸ್ ಸರ್ಕಾರ ಸಾಕು. ಸಾಕಪ್ಪ ಸಾಕು, ಬಂಡೆಯ ಬಂಡತನದ ಸರ್ಕಾರ ಸಾಕು. ಸಾಕಪ್ಪ ಸಾಕು, ನಮ್ಮ ಭ್ರಷ್ಟರ ಭ್ರಷ್ಟಾತೀತ ಸರ್ಕಾರ ಸಾಕು. ಸಾಕಪ್ಪ ಸಾಕು, ಜಾತಿಗಳ ನಡುವೆ ಒಡೆಯುವಂಥ ಸರ್ಕಾರ ಸಾಕು. ಸೊ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಕೈ ಮುಗಿದು ಮನವಿ ಮಾಡಿ ಕೈ ಜೋಡಿಸಿ ಕೇಳ್ಕೊಳ್ತೀನಿ. ಲಿಂಗಾಯತರು ಒಕ್ಕಲಿಗರು ಒಂದಾಗಿ. ವಿಜಯೇಂದ್ರ ಹೇಳಲಿಲ್ಲ, ಕುಮಾರಸ್ವಾಮಿ ಹೇಳಲಿಲ್ಲ, ಯಡಿಯೂರು. ಸೊ ನಮ್ಮ ಅಸ್ತಿತ್ವಕ್ಕೆ ನಾವು ಒಂದಾಗೋಣ. ಲೀಡ್ರುಗಳು ಏನಾರ ಮಾಡ್ಕೊಳ್ಳಿ, ಅಧಿಕಾರ ಕೊಡೋಣ, ಆಮೇಲೆ ನೋಡೋಣ. ಯತ್ನಾಳು ಯಾರು ಇರಲಿ. ಸೊ ದಯವಿಟ್ಟು ಒಂದಾಗಿ, ಸಾಕಪ್ಪ ಸಾಕು, ಈ ಸರ್ಕಾರನ ತೊಲಗಿಸಿ. ಲಿಂಗಾಯತರು ಮತ್ತು ಒಕ್ಕಲಿಗರು ದಯಮಾಡಿ ಒಂದಾಗಿ. ಸಾಕಪ್ಪ ಸಾಕು, ಕಿತ್ತಾಡಿದ್ದು ಸಾಕು, ದಯವಿಟ್ಟು ಈಗ ಒಂದಾಗಿ. ನಮಸ್ಕಾರ ಸ್ನೇಹಿತರೆ, as usual it's your signing off. ನಮಸ್ಕಾರ.